ಕೋಟಿ, ಮುಂದಿನ ವರ್ಷ ಐವತ್ತಾರು ಸಾವಿರ ಕೋಟಿ. ಇಷ್ಟೊಂದು ಹಣ ಜನರ ಕೈಗೆ ಸಿಗ್ತದಲ್ಲ, ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಸಾವಿರ, ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸಿಗ್ತದಲ್ಲ, ಇದನ್ನೇ ಬೇಸಿಕ್ ಬೇಸಿಕ್ ಇನ್ಕಮ್ ಅಂತ ಕರಿತೀವಿ ನಾವು, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರಿತೀವಿ. ಆ ಇದು ಜನರ ಕೈಗೆ ದುಡ್ಡಿದ್ರೆ ಅಂಗಡಿಗೆ ಹೋಗ್ತಾರೆ, ಹೋಟೆಲ್ಗೆ ಹೋಗ್ತಾರೆ, ವ್ಯಾಪಾರ ಮಾಡ್ತಾರೆ, ಬೇರೆ ಅವರ ನೆಂಟರ ಮನೆಗಳಿಗೆ ಹೋಗ್ತಾರೆ, ಸ್ನೇಹಿತರ ಮನೆಗಳಿಗೆ ಹೋಗ್ತಾರೆ, ತವ್ರ ಮನೆಗಳಿಗೆ ಹೋಗ್ತಾರೆ, ಹೌದಲ್ಲ? ಅಲ್ಲಿ ಖರ್ಚು ಮಾಡ್ತಕ್ಕಂಥದ್ದನ್ನು ಮಾಡ್ತಾರೆ. ಅದಕ್ಕೆ ಧರ್ಮಸ್ಥಳದ ಹೆಗ್ಡೆಯವರು ನನಗೊಂದು ಪತ್ರ ಬರೆದಿದ್ರು. ಏನಂತ ಬರೆದಿದ್ರು ಅಂದ್ರೆ, ನೀವು ಶಕ್ತಿ ಯೋಜನೆಯನ್ನ ಮಾಡಿದ ಮೇಲೆ ನಮ್ಮ ದೇವಸ್ಥಾನಕ್ಕೆ ಭಕ್ತಾದಿಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ, ಆದಾಯ ಕೂಡ ಜಾಸ್ತಿ ಆಗಿದೆ, ಅಂಗಡಿ ಮುಗ್ಗಟ್ಟುಗಳಲ್ಲೂ ಕೂಡ ವ್ಯಾಪಾರ ಜಾಸ್ತಿ ಆಗಿದೆ ಅಂತ ಪತ್ರ ಬರೆದಿದ್ರು. ಇದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ಧರ್ಮಸ್ಥಳದ ಹೆಗ್ಡೆಯವರು ನನಗೆ ಪತ್ರ ಬರೆದಿದ್ರು. ಇದು ಅರ್ಥ ಆಗ್ಬೇಕಾ ಬೇಡ ಬಿಜೆಪಿಯವರಿಗೆ? ಈ ಬಿಜೆಪಿಯವರು ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೆ ಅಧಿಕಾರದಲ್ಲಿದ್ದರು. ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು, ಸದಾನಂದ ಗೌಡ ಮುಖ್ಯಮಂತ್ರಿ ಆಗಿದ್ರು, ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ರು. ಐದು ವರ್ಷದಲ್ಲಿ ಮೂರು ಜನ ಮುಖ್ಯಮಂತ್ರಿ ಆಗಿದ್ರು, ಐದು ವರ್ಷ ಇದ್ರು. ಯಾಕೆ ತ್ಯಾಜ್ಯ ನೀರನ್ನ ಸಂಸ್ಕರಿಸಿ ಕೆರೆಗಳಿಗೆ ತುಂಬಿಸ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ ಅವರು? ನಾನು ಮುಖ್ಯಮಂತ್ರಿ ಆಗಿರುವಾಗ ಕೃಷ್ಣ ಬೈರೇಗೌಡ, ಕೆ ಎಚ್ ಮುನಿಯಪ್ಪ, ರಮೇಶ್ ಕುಮಾರ್ ಇವರೆಲ್ಲರೂ ಕೂಡ ನನ್ನನ್ನು ಬಂದು ಭೇಟಿ ಮಾಡಿದ್ರು. ಬಂದು ಭೇಟಿ ಮಾಡಿ ತ್ಯಾಜ್ಯ ನೀರನ್ನ ಸಂಸ್ಕರಿಸಿ ಅದನ್ನು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಆನೇಕಲ್ಲು ಈ ಭಾಗಗಳಲ್ಲೆಲ್ಲ ಬರ ಬರಗಾಲದಿಂದ ತತ್ತರಿಸಿ ಕೆರೆಗಳೆಲ್ಲ ಬತ್ತೋಗಿದ್ದಾವೆ. ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಒಪ್ಕೊಂಡೆ. ಮೊದಲನೇ ಹಂತದಲ್ಲಿ K C valley, H N valley, Anekal ಯೋಜನೆ, Hoskote ಯೋಜನೆ, ಆಮೇಲೆ ಕಾಡು ಬೀಸನಹಳ್ಳಿ ಯೋಜನೆ, ಎಲ್ಲ ಯೋಜನೆಗಳನ್ನು ನೀರು ತುಂಬಿಸ್ತಕ್ಕಂಥದ್ದನ್ನು ಮಾಡಿದ್ರು. ಆಮೇಲೆ ನೆಲಮಂಗಲ ಎಲ್ಲ ಶ್ರೀನಿವಾಸ್ ಇದಾನ, ಹೊಟ್ಟೋದ್ರ ನೆಲಮಂಗಲ, ತುಮಕೂರು ಜಿಲ್ಲೆ, ಈ ಕಡೆ ಎಲ್ಲ ನೀರು ತುಂಬಿಸ್ತಕ್ಕಂಥ ಯೋಜನೆಯನ್ನ ಮಾಡೋದು. ಇವತ್ತು ಉದ್ಘಾಟನೆ ಆಯ್ತಲ್ಲ, ಉದ್ಘಾಟನೆ ಆಯ್ತಲ್ಲ, ಮೂವತ್ತೆಂಟು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದು.
ಉದ್ಘಾಟನೆ ವೃಷಭಾವತಿ ವ್ಯಾಲಿ ನಲವತ್ಮೂರು ಎಮ್ ಎಲ್ ಡಿ ನಲವತ್ಮೂರು ಎಮ್ ಎಲ್ ಡಿ
ಆ? ಹಾ, ಎಷ್ಟಪ್ಪ ಖರ್ಚು ಮಾಡಿರ್ತಕ್ಕಂಥ ಹಣ? ನೂರ ಐವತ್ತು ಕೋಟಿ, ನೂರ ಐವತ್ತು ಕೋಟಿ. K C valley, H N valley, Anekal ಯೋಜನೆ, ಹೊಸಕೋಟೆ ಯೋಜನೆ, ಇವೆಲ್ಲಕ್ಕೂ ಸೇರಿ ಸುಮಾರು ಎಂಟ್ ಎರಡು ಸಾವಿರದ ಎಂಟುನೂರ ಒಂಬತ್ತು ಕೋಟಿ ರೂಪಾಯಿಗಳನ್ನ ನಮ್ಮ ಸರ್ಕಾರ ಖರ್ಚು ಮಾಡಿದೆ. ಎರಡು ಸಾವಿರದ ಎಂಟುನೂರ ಒಂಬತ್ತು ಕೋಟಿ. ಒಟ್ಟು ತುಂಬಿಸಿರ್ತಕ್ಕಂಥ ಕೆರೆಗಳ ಸಂಖ್ಯೆ ಮುನ್ನೂರ ಹದಿನೇಳು ಕೆರೆಗಳು, ಮುನ್ನೂರ ಹದಿನೇಳು ಕೆರೆಗಳು. ಇದು ಮೊದಲನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ವಿವಿಧ ಹಂತಗಳಲ್ಲಿ ಕೆಲಸದಲ್ಲಿ ಪ್ರಗತಿನಲ್ಲಿದ್ದಾವೆ. ಅದಕ್ಕೆ ಖರ್ಚು ಮಾಡ್ತಕ್ಕಂಥ ಹಣ ಒಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಕೋಟಿ, ಸುಮಾರು ಸಾವಿರದ ಏಳ್ನೂರು ಕೋಟಿ ರೂಪಾಯಿ. ಆ ಎರಡನೇ ಹಂತದಲ್ಲಿ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದು ಮುನ್ನೂರ ತೊಂಬತ್ತೆರಡು, ಮುನ್ನೂರ ತೊಂಬತ್ತೆರಡು. ನಿಮ್ಮಲ್ಲೂ ಕೂಡ ಎರಡನೇ ಹಂತ ಇದೆ ಇಲ್ವಾ?
ಮಾಡ್ಬೇಕಣ್ಣ. ಇಲ್ಲ, ನಮ್ಮಲ್ಲಿ ಇವಾಗ ಹೊಸದಾಗಿ ಮಾಡ್ಬೇಕಣ್ಣ.
ಅದ್ಯಾವುದೋ ಹೇಳದಲ್ಲ ನೀನು, ಅದೇನೆ ಆ ಎರ್ ಹೊಸದಾಗಿ ಮಾಡಬೇಕು ಅಂತ ಎಂತ ಊರದು? ನಂದಿ
ನಂದಗುಡಿ ಸೂಲ್ಬೆಲೆ ಸೂಲ್ಬೆಲೆ
ನಂದಿಗುಡಿ ಸೂಲಿಬೆಲೆ. ನಾವು ಅದನ್ನು ಕೂಡ ಮಾಡಿಕೊಡ್ತೇವೆ. ಯಾಕಂತಂದ್ರೆ ಈ ತ್ಯಾಜ್ಯ ನೀರಿದೆಯಲ್ಲ, ಇದು ಸುಮ್ಮನೆ ಹರಿದು ಸಮುದ್ರಕ್ಕೆ ಹೋಗೋದೋ ಅಥವಾ ಇನ್ನೆಲ್ಲೋ ನದಿ ಸೇರೋದೋ ಎಲ್ಲೋ ಆಗ್ತದೆ. ಆ ನೀರನ್ನ ಸಂಸ್ಕರಣ ಮಾಡಿ ಸಂಸ್ಕರಣ ಮಾಡಿ ಕೆರೆ ತುಂಬಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಇದು ಕುಡಿಯೋ ನೀರಿಗಲ್ಲ, ಪಂಪ್ ಸೆಟ್ಗಳು ಅಂತರ್ಜಲ ಹೆಚ್ಚು ಮಾಡ್ಲಿಕ್ಕೋಸ್ಕರವಾಗಿ.
ಅಂತರ್ಜಲ
ಅಂತರ್ಜಲ ಬತ್ತೋಗ್ಬಿಟ್ಟಿದೆ ಈ ಕೋಲಾರ, ಬೆಂಗಳೂರು ಸುತ್ತಮುತ್ತ ಪ್ರದೇಶಗಳಲ್ಲಿ. ಹಾರ್ಟಿಕಲ್ಚರ್ ಕ್ರಾಪ್ ಬಹಳ ಜಾಸ್ತಿ ಬೆಳೀತಾರೆ, ಸೆರಿಕಲ್ಚರ್ ಕ್ರಾಪ್ ಬೆಳೀತಾರೆ, ಆ ಹೈನುಗಾರಿಕೆ ಜಾಸ್ತಿ ಮಾಡ್ತಾರೆ.
ಹೈನುಗಾರಿಕೆ ಹೈನುಗಾರಿಕೆ.
ಅದಕ್ಕೋಸ್ಕರವಾಗಿ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಅಂತರ್ಜಲ ಜಾಸ್ತಿ ಆಗಿ ಬೋರ್ವೆಲ್ಗಳಿಗೆ ನೀರು ಸಿಗ್ಬೇಕು. ಬೋರ್ವೆಲ್ಗಳು ನಾನು ಕೋಲಾರ ಜಿಲ್ಲೆಯಲ್ಲಿ ಕೇಳಿದೆ, ಸಾವಿರದ ಇನ್ನೂರು ಅಡಿ, ಸಾವಿರದ ಮುನ್ನೂರು ಅಡಿ ಈ ಅಂತರ್ಜಲ ಕೆರೆಗಳು ತುಂಬಿಸೋದಕ್ಕಿಂತ ಮುಂಚಿತವಾಗಿ ಸಾವಿರದ ಇನ್ನೂರು ಅಡಿ, ಸಾವಿರದ ಮುನ್ನೂರು ಅಡಿ ತೋಡ್ಬೇಕಾಗಿತ್ತು ಬೋರ್ವೆಲ್ಗಳು, ಆ ಬೋರ್ವೆಲ್ ನೀರು ಸಿಗ್ಬೇಕಾದ್ರೆ. ಈಗ ಮುನ್ನೂರು ಅಡಿ, ನಾನ್ನೂರು ಅಡಿ, ಐನೂರು ಅಡಿ ಒಳಗಡೆ, ಐನೂರು ಅಡಿ ಒಳಗಡೆ ಬೋರ್ವೆಲ್ಗಳಿಗೆ ನೀರು ಸಿಗ್ತದೆ. ಇದು ಕೆರೆಗಳಿಗೆ ನೀರು ತುಂಬಿಸೋದ್ರಿಂದ ಸಾಧ್ಯ ಆಯಿತು. ಯಾಕಂತಂದ್ರೆ ಯಾವುದೇ ಆ, ಮಹತ್ತರವಾದಂಥ ನೀರಾವರಿ ಯೋಜನೆಗಳಿಲ್ಲ ಇಲ್ಲಿ, ನದಿಗಳಿಲ್ಲ. ಹಾಗಾಗಿ ಈ ನೀರನ್ನು ತುಂಬಿಸ್ತಕ್ಕಂಥದ್ದು ಸುಮಾರು ಹದಿನೈದೂವರೆ ಟಿ ಎಂ ಸಿ ನೀರನ್ನು ತುಂಬಿಸ್ತಾ ಇದ್ದೀವಿ. ಹದಿನೈದೂವರೆ ಟಿ ಎಂ ಸಿ ನೀರನ್ನು ಈ ಸಂಸ್ಕರಣ ಮಾಡಿ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸೊ ಅದರಿಂದ ಕೆರೆಗಳಿಗೆ ನೀರು ತುಂಬಿಸೋದ್ರಿಂದ ರೈತರ ಆದಾಯ ಹೆಚ್ಚಾಗಲಿಕ್ಕೆ ಸಾಧ್ಯ ಆಗ್ತದೆ. ಗ್ಯಾರಂಟಿ ಯೋಜನೆಗಳಿಂದ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವರ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಸುಮ್ಮನೆ ಸಮ ಸಮಾಜ ಮಾಡ್ತೀವಿ, ಎಲ್ಲರೂ ಮುಖ್ಯವಾಹಿನಿಗೆ ಬಂದ್ಬಿಡ್ಬೇಕು ಅಂತ ಬಾಯಿ ಮಾತಿನಲ್ಲಿ ಹೇಳಿದ್ರೆ ಸಾಧ್ಯ ಆಗಲ್ಲ. ಸಮ ಸಮಾಜದ ನಿರ್ಮಾಣ ಆಗ್ಬೇಕಾದ್ರೆ, ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ಬೇಕಾದ್ರೆ ನಾವು ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ, ಮಹಿಳೆಯರಿಗೆ, ರೈತರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಆ ಕೆಲಸವನ್ನ ಗ್ಯಾರಂಟಿ ಕಾರ್ಯಕ್ರಮಗಳ ಮೂಲಕ ನಾವು ಈ ಎಲ್ಲ ಜಾತಿ, ಎಲ್ಲ ಧರ್ಮದ ಬಡವರಿಗೆ, ವಿಶೇಷವಾಗಿ ಯಾರಿಗೆ ಸ್- ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನ ಇದ್ದಾರೆ, ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಇದು ನಮ್ಮ ಆದ್ಯತೆಯ ಕಾರ್ಯಕ್ರಮ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗ ಅಧಿಕಾರದಲ್ಲಿ, ಹಿಂದೆ ಅಧಿಕಾರದಲ್ಲಿದ್ದಾಗಲೂ ಕೂಡ ಹಿಂದೆ ಅಧಿಕಾರದಲ್ಲಿದ್ದಾಗಲೂ ಕೂಡ ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಕ್ಷೀರಧಾರೆ, ಶಾದಿ ಭಾಗ್ಯ, ಶೂ ಭಾಗ್ಯ, ಇಂದಿರಾ ಕ್ಯಾಂಟೀನ್, ಮೈ ಮೈತ್ರಿ, ಮನಸ್ವಿನಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡೋದು. ಈಗಲೂ ಕೂಡ ನುಡಿದಂತೆ ನಡೀತಾ ಇದ್ದೀವಿ, ನುಡಿತಂತೆ ನಡೀತಾ ಇದ್ದೀವಿ. ಅದಕ್ಕೋಸ್ಕರನೇ ಬಸವಣ್ಣವರಿಗೆ ಬಸವಣ್ಣವರಿಗೆ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಹೆಸರನ್ನ ಇಟ್ಟು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಅವರ ಫೋಟೋವನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ನಾವು ಬಸವಾದಿ ಶರಣರು ಇಂದ ಪ್ರೇರೇಪಿತರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಬಡವರ ಪರವಾದಂಥ, ದಲಿತರ ಪರವಾದಂಥ, ಹಿಂದುಳಿದವ್ರ ಪರವಾದಂಥ, ಅಲ್ಪಸಂಖ್ಯಾತರ ಪರವಾದಂಥ ಸರ್ಕಾರವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಇವತ್ತು ಹೊಸಕೋಟೆ ಒಂದು ಮಾದರಿ. ಬಹುಶಃ ಶರತ್ ಬಚ್ಚೇಗೌಡ ಇದ್ದಾರಲ್ಲ, ಒಬ್ಬ ಕ್ರಿಯಾಶೀಲ ಶಾಸಕ.
ಕ್ರಿಯಾಶೀಲ ಶಾಸಕ. ಅವ್ರ ತಂದೆ ಬಚ್ಚೇಗೌಡರ ಜೊತೆಲಿ ನಾನು ಮಂತ್ರಿ ಆಗಿದ್ದೆ. ಬಟ್ ಬಚ್ಚೇಗೌಡರನ್ನು ಕೂಡ ಮೀರಿಸಿ ಬೆಳೀತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಇವರಲ್ಲಿ ಇದಾವೆ. ಎಲ್ಲ ಲಕ್ಷಣಗಳು ನಾನು ಬೇಕು ಅಂತ ಹೊಗಳ್ತಾ ಇಲ್ಲ ಅವರನ್ನ. ನಾನು ಕಂಡಿರ್ತಕ್ಕಂಥ ಬಚ್ಚೇಗೌಡರನ್ನೂ ನೋಡಿದ್ದೀನಿ, ಶರತ್ ಬಚ್ಚೇಗೌಡರನ್ನು ಕೂಡ ನೋಡಿದ್ದೀನಿ. ಅದರಿಂದ ಯಾರೇ ಜನಪ್ರತಿನಿಧಿ ಆದವರಿಗೆ ಜನಪರವಾದಂಥ ಕಾಳಜಿ ಇರಬೇಕು, ಜನಪರವಾದಂಥ ಕಾಳಜಿ ಇರಬೇಕು, ಅವರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕಾಳಜಿ ಇರಬೇಕು. ಆ ಕಾಳಜಿ ಶರತ್ ಬಚ್ಚೇಗೌಡರಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಅವರು ಒಳ್ಳೆ ಪಾರ್ಲಿಮೆಂಟೇರಿಯನ್ ಆಗು ಕೂಡ ಹೊರಹೊಮ್ಮತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅಸೆಂಬ್ಲಿನಲ್ಲಿ ಎಲ್ಲ ಅನೇಕ ವಿಚಾರಗಳಲ್ಲಿ ಅವರು ಚರ್ಚೆನಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಸಲಹೆಗಳನ್ನು ಕೊಡ್ತಕ್ಕಂಥ ಮತ್ತು ಅವ್ರ ಕ್ಷೇತ್ರದ ಕೆಲಸಗಳ ಅಭಿವೃದ್ಧಿಗಳ ಬಗ್ಗೆ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನನಗನ್ಸುತ್ತೆ ಶರತ್ ಬಚ್ಚೇಗೌಡರನ್ನ ನೀವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು ಒಳ್ಳೆಯ ಆಯ್ಕೆ, ಒಳ್ಳೆ ಜನಪ್ರತಿನಿಧಿನ ಆಯ್ಕೆ ಮಾಡ್ಕೊಂಡಿದ್ದೀರಿ. ಸೊ ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಅವರು ಇನ್ನೂ ಅನೇಕ ವರ್ಷಗಳ ಕಾಲ ನಿಮ್ಮ ಜನಪ್ರತಿನಿಧಿಯಾಗಿರಲಿ ಅಂತೇಳಿ ಆಶಿಸಿ Hoskote ತಾಲೂಕನ್ನ ಒಂದು ಮಾದರಿ ತಾಲೂಕನ್ನಾಗಿ ಮಾಡಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಅತ್ಯಂತ ಸಂತೋಷದಿಂದ ಎಲ್ಲ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಗಳನ್ನು ಮಾಡಿ ಮಾಡಿ ನಿಮ್ಮೆಲ್ರಿಗೂ ಕೂಡ, Hoskote ಜನರಿಗೂ ಕೂಡ, ಎಲ್ಲ ಜನರಿಗೂ ಕೂಡ ಶುಭಾಶಯವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಣ್ಣ, ಒಂದಷ್ಟು.